ಪಾತಾಳಪುರಿ ಮಂದಿರ ಮತ್ತು ಅಕ್ಷಯವತ್, ಪ್ರಯಾಗರಾಜ್, ಉತ್ತರ ಪ್ರದೇಶ್. ನಾವಿಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಎದುರುಗಡೆ ಅಂಗಡಿ ಸಾಲುಗಳನ್ನು ನೋಡಬಹುದು ಮತ್ತು ರಸ್ತೆನ ನೋಡ್ತಾ ಇದ್ದೀವಿ. ಎದುರುಗಡೆ ಒಂದು ಕೋಟೆನ, ಅಲಹಾಬಾದ್ ಕೋಟೆಯನ್ನು ಕೂಡ ಅಲ್ಲಿ ನಾವು ನೋಡ್ತಾ ಇದ್ವಿ. ನಾವು ಮೊದಲಿಗೆ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮ ಸ್ಥಳವಾದ ಈ ಪ್ರಯಾಗ್ರಾಜ್ನಲ್ಲಿ ಅಥವಾ ಸಂಗಮದಲ್ಲಿ ಸ್ನಾನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಹಿಂದೂಗಳಿಗೆ ಇದು ಪವಿತ್ರ ತೀರ್ಥ ಸ್ಥಳವಾಗಿದೆ. ಕುಂಭಮೇಳ ನಡೆಯುವ 4 ಸ್ಥಳಗಳಲ್ಲಿ ಇದು ಕೂಡ ಒಂದಾಗಿದೆ. ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್ನಲ್ಲೂ ಕೂಡ ಕುಂಭಮೇಳ ಜರುಗುತ್ತದೆ. ನಾವೀಗ ಈ ನದಿಯಲ್ಲಿ ನಾವು ಪ್ರಯಾಣ ಮಾಡ್ತಾ ಹೋಗ್ತಾ ಇದ್ವಿ. ಅಲ್ಲಿ ನಾವು ಸ್ನಾನವನ್ನು ಮಾಡಿ ಮತ್ತೆ ಹಿಂತಿರುಗಿ ಬರೋದಕ್ಕೆ ನಾವಿಲ್ಲಿ ಹೋಗ್ತಾ ಇದ್ವಿ. ಹಲವಾರು ದೋಣಿಗಳು, ಬೇರೆ ಬೇರೆ ವೈವಿಧ್ಯಮಯವಾದ ದೋಣಿಗಳನ್ನು ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಎದುರುಗಡೆ ಪಕ್ಷಿಗಳು ಕೂಡ ಹಾರಾಡ್ತಾ ಇವೆ. ಬಹಳ ಸುಂದರವಾದಂಥ ಒಂದು ದೃಶ್ಯ ಇದು. ಇಲ್ಲಿ ಪಕ್ಷಿಗಳಿಗೆ ತಿಂಡಿಯನ್ನು ಹಾಕುವುದನ್ನು ಪದ್ಧತಿ ಮಾಡಿಕೊಂಡಿದ್ದಾರೆ ಜನಗಳು. ಅವುಗಳಿಗೆ ತಿಂಡಿಯನ್ನು ಹಾಕ್ತಾ ಇದ್ದರೆ ಈ ಪಕ್ಷಿಗಳೆಲ್ಲ ತಿನ್ನೋದಕ್ಕೆ ಬಂದು ಆ ನೀರಿನ ಮೇಲೆ ಕುಳಿತು ತಿನ್ನುವ ದೃಶ್ಯ, ಹಾರಾಡುವ ದೃಶ್ಯ ನಮಗೆ ತುಂಬ ಚೆನ್ನಾಗಿ ನಮಗೆ ಕಾಣಿಸ್ತಾ ಹೋಗ್ತಾ ಇದೆ. ನಾವು ದೋಣಿಗಳಲ್ಲಿ ನಾವು ಹೋಗ್ತಾ ಇದ್ದೀವಿ. ಎದುರುಗಡೆ ಸೇತುವೆಯ ಆಕಾರದಲ್ಲಿ ದೋಣಿಗಳನ್ನು ನಿಲ್ಲಿಸಿದ್ದಾರೆ. ಮತ್ತು ಅಲ್ಲಿ ಮೇಲೆ ಪ್ರತಿಯೊಬ್ಬರು ಕೂಡ 50 ರೂಪಾಯಿಗಳನ್ನು ಪಾರ್ಕಿಂಗ್ ಚಾರ್ಜ್ ಥರ ಕೊಡಬೇಕಾಗುತ್ತೆ. ಮತ್ತು ಅಲ್ಲಿ ಒಂದು ಸೇತುವೆಯ ಮೂಲಕ ನಾವು ನಮ್ಮ ಭುಜದ ತನಕ, ಅಂದರೆ ಸ್ವಲ್ಪವೇ ಆಳ ಇರುವ ಜಾಗದಲ್ಲಿ ನಮಗೆ ಅಲ್ಲಿ ಇಳಿಸ್ತಾರೆ. ಅಲ್ಲಿ ನಾವು ಸ್ನಾನವನ್ನು ಮಾಡಿ ಬಟ್ಟೆ ಬದಲಾಯಿಸ್ಕೊಂಡು ನಾವಿಲ್ಲಿ ಮತ್ತೆ ದೇವಾಲಯಗಳ ನೋಡೋದಕ್ಕೆ ನಾವು ಹೋಗಬೇಕಾಗತ್ತೆ. ಆ ಥರ ಒಂದು ಜಾಗ ಅತ್ಯಂತ ಸುಂದರವಾಗಿ ನಮಗೆ ಬಹಳ ಕಾಣಿಸ್ತಾ ಇದೆ. ಆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವುದೇ ಒಂದು ಅದ್ಭುತವಾದಂತಹ ಒಂದು ಅನುಭವ. ನಾವು ಸ್ನಾನ ಮಾಡಿ ಮತ್ತೆ ಹಿಂದಿರುಗಿ ನಾವು ಬರ್ತಾ ಇದ್ದೀವಿ. ಅಖಂಡ ಭಾರತವು ಅನೇಕ ಅದ್ಭುತ ರತ್ನಗಳನ್ನು ಹೊಂದಿದೆ. ಆ ರತ್ನದಲ್ಲಿ ಒಂದು ಪ್ರಾಚೀನ ಪಾತಾಳಪುರಿ ದೇವಾಲಯ ಮತ್ತು ಅಸಾಧಾರಣ ಅಕ್ಷಯ ವಟವಾಗಿದೆ. ಇಲ್ಲಿ ಆ ದೋಣಿಗಳ ಒಂದು ಚಿತ್ರ ನಮಗೆ ಬಹಳ ಸುಂದರವಾಗಿ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ನಾವು ಸ್ನಾನ ಮಾಡಿ ಮತ್ತೆ ನಾವು ಕೋಟೆಯನ್ನು ನೋಡೋಕ್ಕೆ ನಾವು ಬರ್ತಾ ಇದ್ದೀವಿ. ಆ ಕೋಟೆ ನಮಗೆ ಕಾಣಿಸ್ತಾ ಇದೆ. ಆ ಕೋಟೆಯನ್ನು ನಾವೀಗ ಪ್ರವೇಶ ಮಾಡ್ತಾ ಇದ್ದೀವಿ. ಒಂದು ಉದ್ದವಾದಂಥ ಒಂದು ಕಾರಿಡಾರ್ ರೀತಿಯಲ್ಲಿ ನಮಗೆ ಅಲ್ಲಿ ಕಂಡುಬರುತ್ತೆ. ಮತ್ತು ಅಲ್ಲಿ ಒಂದು ಚಿತ್ರ ಕೂಡ ನಾವು ಎದುರಿಗೆ ನೋಡ್ತಾ ಇದ್ದೀವಿ. ಮತ್ತು ಹೋಗುವ ದಾರಿಯನ್ನು ಕೂಡ ನಮಗೆ ಅಲ್ಲಿ ಸೂಚಿಸಿದ್ದಾರೆ. ಎದುರುಗಡೆ ಸಮುದ್ರ ಮಂಥನ ನಡೆಯುತ್ತಿರುವಂತಹ ಒಂದು ಅದ್ಭುತ ಚಿತ್ರ ಕೂಡ ನಮ್ಮನ್ನು ಸ್ವಾಗತಿಸುತ್ತೆ. ಆ ಪ್ರಾಚೀನ ದೇವಾಲಯ ಕುರಿತಂತೆ ಒಂದು ಬರಹ ಅಥವಾ ಒಂದು ವಿವರಣೆ ನಮಗೆ ಎದುರುಗಡೆ ಕಾಣಿಸ್ತಾ ಇದೆ. ಅದನ್ನು ನೋಡಿಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ಆ ಸುತ್ತಲೂ ಕೂಡ ಒಂದು ಬೇರೆ ಬೇರೆ ಮಂಟಪಗಳ ರೀತಿಯಲ್ಲಿ ಅಲ್ಲಿ ನಮಗೆ ಕಟ್ಟಿದ್ದಾರೆ, ಕೂತ್ಕೊಂಡು ಭಕ್ತಾದಿಗಳು ವಿಶ್ರಾಂತಿ ಪಡೆಯೋದಕ್ಕೋಸ್ಕರ. ಒಂದು ಆಲದ ಮರದ ನೆರಳು ಎಲ್ಲ ಕಡೆಯೂ ಕೂಡ ನಮಗೆ ಹಬ್ಬಿರೋದು ಕಾಣಿಸ್ತಾ ಇದೆ. ಈಗ ನಾವು ಪ್ರವೇಶ ದ್ವಾರವನ್ನು ಪ್ರವೇಶ ಮಾಡಿ ಒಳಗಡೆಗೆ ಹೋಗ್ತಾ ಇದ್ವಿ. ಒಳಗಡೆ ಒಂದು ದೇವಾಲಯವನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ಆ ದೇವಾಲಯದಲ್ಲಿ ಅದ್ಭುತವಾದಂಥ ಒಂದು ಸೌಂದರ್ಯ, ಒಂದು ಭಕ್ತಿಪೂರ್ವಕವಾದ ಒಂದು ವಾತಾವರಣ ಅಲ್ಲಿ ನಿರ್ಮಾಣವಾಗಿದೆ. ಅಲ್ಲಿಂದ ನಾವು ಬೇರೆ ಬೇರೆ ಒಂದು ಗೋಪುರಗಳ ಮಾದರಿಯಲ್ಲಿ ಕಟ್ಟಿದ್ದಾರೆ. ಅದೆಲ್ಲ ನೋಡಿಕೊಂಡು ನಾವು ಒಳಭಾಗವನ್ನು ಪ್ರವೇಶ ಮಾಡ್ತಾ ಹೋಗ್ತಾ ಇದ್ದೀವಿ. ಅಲ್ಲಿ ದೇವಾಲಯ ಕೂಡ, ಅಲ್ಲೊಂದು ದೇವಾಲಯ ಇದೆ. ಅಲ್ಲಿ ಪೂಜೆಯನ್ನು ಮಾಡಿಕೊಂಡು ನಾವು ಅಲ್ಲೆಲ್ಲ ನೋಡಿಕೊಂಡು ಹೋಗ್ತಾ ಇದ್ವಿ ದೇವಸ್ಥಾನಕ್ಕೆ. ಅಕ್ಬರ್ ಅಲಹಾಬಾದ್ ಕೋಟೆಯನ್ನು ನಿರ್ಮಿಸಿ ಕೋಟೆಯೊಳಗೆ ಅಕ್ಷಯವಟ ಉಳಿಸಿಕೊಂಡನು. ಇಲ್ಲಿ ನಾವು ಎದುರುಗಡೆ ಒಂದು ದೇವಿಯ ಒಂದು ವಿಗ್ರಹವನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಅದನ್ನು ನೋಡಿಕೊಂಡು ನಾವು ಪಾತಾಳಪುರಿ ದೇವಾಲಯಕ್ಕೆ ನಾವು ಹೋಗ್ತಾ ಇದ್ವಿ. ಪಾತಾಳಪುರಿ ಭೂಗತದೊಳಗೆ ನಿರ್ಮಿಸಲಾಗಿದೆ. ವೈದಿಕ ಕಾಲದ ಇದು ಭಾರತದ ಅತ್ಯಂತ ಪ್ರಾಚೀನ ದೇವಾಲಯವಾಗಿದೆ. ಈ ದೇವಾಲಯವು ಕೋಟೆ ಅಂಗಳದ ಕೆಳಗೆ ಇದ್ದು 84 ಅಡಿ ಉದ್ದ, 49 ಅಡಿ ಅಗಲ, ಕಲ್ಲಿನ ಚಾವಡಿಯ 6 ಅಡಿಗಳಿಗಿಂತ ಸ್ವಲ್ಪ ಎತ್ತರದ ಕಂಬಗಳ ಮೇಲೆ ನಿಂತಿದೆ. ಪಶ್ಚಿಮದಲ್ಲಿ ಮುಖ್ಯ ದ್ವಾರದೊಂದಿಗೆ 100 ಕಂಬಗಳಿವೆ. ಈ ತರಹ ದೇವಸ್ಥಾನವನ್ನು ನಾವು ನೋಡಿಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ಪ್ರತಿಯೊಂದು ದೇವರುಗಳನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ. ಒಳಗೆ ಗಣೇಶ, ಗೋರಖನಾಥ, ಕಾಳಿಮಾತೆ, ನರಸಿಂಹ, ವಿಷ್ಣು, ಲಕ್ಷ್ಮಿ, ಮಹಾದೇವ, ದುರ್ವಾಸ ಮಹರ್ಷಿ, ಅನಸೂಯ, ವರುಣ, ಕಾಳಭೈರವ, ನಾಗವಾಸುಕಿ ಮತ್ತು ಲಿಂಗವನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನೂ ಮುಂತಾದ ಹಲವಾರು ದೇವಾಲಯಗಳಲ್ಲಿ ದೇವರುಗಳನ್ನು ಕೂಡ ಇಲ್ಲಿ ನೋಡ್ಕೊಂಡು ಹೋಗ್ಬೋದು. ರಾಮ, ಸೀತೆ, ಲಕ್ಷ್ಮಣನ ಅದ್ಭುತವಾದಂಥ ಒಂದು ವಿಗ್ರಹ ನಾವು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಪಾತಾಳಪುರಿ ಒಂದು ಭೂಗತ ದೇವಾಲಯ. ಚೀನಾದ ಪ್ರವಾಸಿ ಹುಯನ್ ಸಾಂಗನು ಕೂಡ ಇಲ್ಲಿಗೆ ಭೇಟಿ ನೀಡಿದ್ದನು ಎಂದು ನಮಗೆ ತಿಳಿಯುತ್ತದೆ. ಪಾತಾಳಪುರಿ ದೇವಸ್ಥಾನ ಅಲಹಾಬಾದ್ ಕೋಟೆಯಲ್ಲಿದೆ. ಸಾವಿಲ್ಲದ ಆಲದ ಮರ, ಇಡೀ ವಿಶ್ವವೇ ನಾಶವಾದರೂ ಮರ ದೃಢವಾಗಿ ನಿಲ್ಲುತ್ತದೆ. ಅಲಹಾಬಾದ್ನಲ್ಲಿರುವ ಪಾತಾಳಪುರಿ ದೇವಸ್ಥಾನ, ಸಾವಿಲ್ಲದ ಅರಮನೆ ಇವೆರಡನ್ನೂ ಕೂಡ ನಾವು ನೋಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ದೇವಾನು ದೇವತೆಗಳನ್ನು ನಾವು ನೋಡ್ತಾ ಹೋಗ್ಬೋದು, ಕಣ್ತುಂಬಿಕೊಳ್ಳುತ್ತಾ ಹೋಗ್ಬೋದು. ಭಕ್ತಾದಿಗಳು ಅಲ್ಲಿ ಮನಪೂರ್ವಕವಾಗಿ ಇಲ್ಲಿ ದೇವರುಗಳಿಗೆ ಒಂದು ನಮಸ್ಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ನಾಗವಾಸುಕಿ ದೇವಾಲಯ ಕೂಡ ಇಲ್ಲಿ ಇದೆ. ಇಲ್ಲಿ ಆ ನಾಗರಾಜನನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗಬಹುದು. ಇಲ್ಲಿ ಆ ವಟವೃಕ್ಷದ ಬಗ್ಗೆ ವಿವರಣೆ ಕೂಡ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಪಾತಾಳಪುರಿ ದೇವಾಲಯ ಪೂಜ್ಯ ಋಷಿ ಮಾರ್ಕಂಡೇಯರ ತೀವ್ರವಾದ ತಪಸ್ಸನ್ನು ಮಾಡಿ ವಿಷ್ಣುವಿನ ಆಶೀರ್ವಾದ ಪಡೆದ ಸ್ಥಳ. ದೇವಾಲಯದ ಭೂಗತ ಕೋಣೆಗಳನ್ನು ಪಾತಾಳ ಪ್ರವೇಶದ್ವಾರವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಪಾತಾಳಪುರಿ ಎಂದು ಕರೆಯಲಾಗುತ್ತದೆ.
ಅಕ್ಷಯ ವಟವು ಸಂಸ್ಕೃತ ಪದಗಳಾದ ಅಕ್ಷಯ ವಟ ಎಂದರೆ ಆಲದ ಮರ, ಶಾಶ್ವತವಾದ ಆಲದ ಮರ ಎಂದಾಗಿದೆ. ಹಿಂದೂ ಧರ್ಮ ಗ್ರಂಥದ ಪ್ರಕಾರ ಮಹಾಪ್ರಳಯದ ಸಂದರ್ಭದಲ್ಲಿ ಮಾರ್ಕಂಡೇಯ ಮಹರ್ಷಿಗಳು ಆಲದ ಮರದ ಒಂದು ದೊಡ್ಡ ಎಲೆಯ ಮೇಲೆ ಬಾಲಮುಕುಂದನ ರೂಪದಲ್ಲಿ ಶ್ರೀಕೃಷ್ಣನ ದರ್ಶನ ಪಡೆದರು. ಇದು ಸೃಷ್ಟಿಗೆ ಅಡಿಪಾಯವಾಗಿದ್ದು ಜ್ಞಾನ ಬುದ್ಧಿವಂತಿಕೆಯ ಮರ ಎಂದು ಕರೆಯಲ್ಪಡುತ್ತದೆ. ಆ ಆಲದ ಮರದ ಎದುರುಗಡೆಗೆ ಸುಂದರವಾದಂತಹ ಒಂದು ಉಬ್ಬು ಶಿಲ್ಪಗಳನ್ನು ಕೂಡ ನಾವಿಲ್ಲಿ ನೋಡಬಹುದು. ಮೊಘಲ್ ಆಕ್ರಮಣಕಾರರು ಆಲದ ಮರವನ್ನು ಸುಡಲು ಪ್ರಯತ್ನ ಮಾಡಿದರು. ಆಶ್ಚರ್ಯವೆಂದರೆ ಪ್ರತಿ ಬಾರಿ ಪ್ರಯತ್ನಿಸಿದಾಗಲೂ ಕೂಡ ಬೂದಿಯಿಂದ ಮತ್ತೊಂದು ಮರವು ಇಲ್ಲಿ ಚಿಗುರುತ್ತಿತ್ತು. ವನವಾಸದ ಸಮಯದಲ್ಲಿ ರಾಮಲಕ್ಷ್ಮಣ ಸೀತೆಯರು ಈ ದೈವಿಕ ಮರದ ಕೆಳಗೆ ವಿಶ್ರಾಂತಿ ಪಡೆದಿದ್ದರಂತೆ. ಆ ಅದೃಶ್ಯ ಸರಸ್ವತಿ ನದಿಯು ಅಕ್ಷಯ ವಟದ ಅಡಿಯಲ್ಲಿ ಹರಿದು ತ್ರಿವೇಣಿ ಸಂಗಮದ ಭಾಗವಾಗುತ್ತದೆ. ಸಂಗಮದಲ್ಲಿ ಸ್ನಾನ ಮಾಡಿ ಪೌರಾಣಿಕ ಅಕ್ಷಯ ವಟದ ದರ್ಶನ ಮಾಡಿದರೆ ಮಾನಸಿಕ ದೈಹಿಕ ಕಾಯಿಲೆಗಳು ದೂರವಾಗಿ ವಂಶಾವಳಿ ಬೆಳೆಯಲು ಸಹ ಕಾರಣವಾಗುತ್ತದೆ. ಇಲ್ಲಿ ಉಬ್ಬು ಶಿಲ್ಪಗಳನ್ನು ನಾವು ನೋಡ್ತಾ ಹೋಗ್ತಾ ಇದ್ದೀವಿ ಮತ್ತು ಆಲದ ಮರವನ್ನು ಕೂಡ ನಾವೀಗಾಗಲೇ ನೋಡ್ಕೊಂಡು ದರ್ಶನ ಮಾಡಿಕೊಂಡು ನಾವೀಗ ಬರ್ತಾ ಇದ್ದೀವಿ. ಈ ಆಲದ ಮರ ಅತ್ಯಂತ ವಿಶಾಲವಾಗಿ ಹರಡಿಕೊಂಡು ಎಲ್ಲ ಕಡೆ ನೆರಳನ್ನು ಕೊಡ್ತಾ ಇದೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.